ಸ್ನೇಹಿತರೆ ನಮಸ್ಕಾರ. ಅದು ಭಾರತದ ಅತಿದೊಡ್ಡ ದೇವಾಲಯ, ದಕ್ಷಿಣ ಭಾರತದ ಹೆಮ್ಮೆಯ ಪ್ರತೀಕ. ದೆಹಲಿಯ ಸುಲ್ತಾನರ ಆಕ್ರಮಣಕ್ಕೆ ತುತ್ತಾದರೂ ಇವತ್ತಿಗೂ ಜಗತ್ತಿನ ಜನಗಳನ್ನು ನಿಬ್ಬೆರಗಾಗಿಸೋ ಮಹಾ ಆಲಯ, ಮೂರು ಸಾಮ್ರಾಜ್ಯಗಳಿಗೆ ನೆಲೆ ಕೊಟ್ಟ ಹತ್ತಾರು ವೀರಕಥೆಗಳಿಗೆ ಸಾಕ್ಷಿಯಾದ ಭಾರತೀಯ ವಾಸ್ತುಶಿಲ್ಪಕ್ಕೆ ಕನ್ನಡಿ ಹಿಡಿದಿರೋ ಮಹಾದೇವಾಲಯದ ಚರಿತ್ರೆಯೊಂದನ್ನು ನಾವು ಇಂದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಂತಹ ಸಾಕಷ್ಟು ವಿಚಾರಗಳನ್ನು ಹಾಗೂ ಭಾರತೀಯ ಪರಂಪರೆಯ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಒತ್ತಿ. ಇಡೀ ಭಾರತವನ್ನು ನಾವು ನೋಡೋದಾದರೆ ದಕ್ಷಿಣ ಭಾರತ ವಿಶಿಷ್ಟವಾಗಿ ನಿಲ್ಲುತ್ತೆ. ರಾಮಾಯಣ ಮಹಾಭಾರತದ ಮೂಲ ಉತ್ತರ ಭಾರತವೇ ಆದರೂ ಆ ಇಡೀ ಕಥನದಲ್ಲಿ ದಕ್ಷಿಣ ಭಾರತದ ಪಾತ್ರ ಮಹತ್ವದ್ದಾಗಿದೆ. ಹಾಗೆಯೇ ಪ್ರಾಕೃತಿಕವಾಗಿಯೂ ದಕ್ಷಿಣ ಭಾರತ ವಿಶಿಷ್ಟವಾಗಿ ನಿಲ್ಲುತ್ತೆ. ಶತಶತಮಾನಗಳಿಂದ ಹಿಡಿದು ಕ್ರಿಸ್ತ ಹುಟ್ಟಿದ ನಂತರವೂ ಹದಿಮೂರು ಶತಮಾನಗಳವರೆಗೂ ಆಕ್ರಮಣಕಾರರ ಕೈಗೆ ಸಿಗದೆ ದಕ್ಷಿಣ ಭಾರತ ಉಳಿದುಕೊಂಡಿತ್ತು. ಅಂತಹ ನೆಲದಲ್ಲಿ ಅದೆಷ್ಟು ಅದ್ಭುತಗಳು ಜಾಗ ಪಡೆದಿವೆ. ಅಂತಹ ಅದ್ಭುತಗಳ ಸಾಲಿಗೆ ದಕ್ಷಿಣ ಭಾರತದ ಅಸಂಖ್ಯಾತ ದೇವಸ್ಥಾನಗಳು ಸೇರ್ತವೆ. ಅದರಲ್ಲೂ ತಮಿಳುನಾಡಿನಲ್ಲಿರೋ ದೇವಾಲಯಗಳು ಜಗತ್ತಿನ ಉಬ್ಬೇರುವಂತೆ ಮಾಡಿವೆ. ತಮಿಳುನಾಡು ದೇವಾಲಯಗಳ ಪ್ರದೇಶ. ಅದರಲ್ಲೂ ಮೂಲ ತಮಿಳಿನ ಜಾಗವಾಗಿರೋ ಈ ಪ್ರದೇಶ ದೇವಾಲಯಗಳ ನಗರಿ ಅಂತಾನೆ ಕರೆಸಿಕೊಳ್ಳುತ್ತೆ. ವೈಗೈ ನದಿಯ ದಂಡದಲ್ಲಿರೋ ಈ ನಗರದಲ್ಲೇ ಜಗತ್ಪ್ರಸಿದ್ಧಿ ದೇವಾಲಯವಿರೋದು. ಅಂದಹಾಗೆ ನಾವೀಗ ಹೇಳಲು ಹೊರಟಿರೋದು ಮಧುರೈನಲ್ಲಿರೋ ಮೀನಾಕ್ಷಿ ದೇವಸ್ಥಾನದ ಬಗ್ಗೆ. ಹೌದು, ಇದೊಂದು ಅಪರೂಪದ ದೇವಾಲಯ. ಇಲ್ಲಿರೋ ಒಂದೊಂದು ಕಲ್ಲು ಸಹ ಒಂದೊಂದು ಕಥೆಯನ್ನು ಹೇಳುತ್ತೆ. ಅದರಲ್ಲೂ ಇಲ್ಲಿರೋ ದೇವಿಯ ರೂಪ ಅಪರೂಪ, ಈಕೆಯ ಶಕ್ತಿ ಅಪೂರ್ವ. ಈ ಶಕ್ತಿ ಸ್ವರೂಪಿಣಿ ಬಳಿ ಹೋಗಿ ಏನೇ ಬೇಡಿಕೊಂಡರೂ ಭಕ್ತರ ಇಷ್ಟಾರ್ಥಗಳು ನೆರವೇರುತ್ತವೆ. ಎಂಥವರನ್ನು ಬೆರಗುಗೊಳಿಸೋ ಮಹಾಮಾನವಿತ ಶಕ್ತಿಯ ಕ್ಷೇತ್ರವಿದು. ಈ ಕ್ಷೇತ್ರದ ಮಹಿಮೆ ಏನು ಅನ್ನೋದನ್ನು ನೋಡೋಕ್ಕೂ ಮುಂಚೆ ಈ ದೇವಸ್ಥಾನದ ಕುರಿತು ಒಂದಷ್ಟು ಇಂಟರೆಸ್ಟಿಂಗ್ ಮಾಹಿತಿಯನ್ನು ಕೊಡೋದಿದೆ. ಮಧುರೈನ ಈ ದೇವಸ್ಥಾನ ಭಾರತದ ಅತಿದೊಡ್ಡ ದೇವಸ್ಥಾನ ಎಂಬ ಖ್ಯಾತಿ ಪಡೆದುಕೊಂಡಿದೆ. ಅದರಲ್ಲೂ ನಮ್ಮ ದಕ್ಷಿಣ ಭಾರತದ ಹೆಮ್ಮೆ ಇದು. ನೀವು ಈ ದೇವಸ್ಥಾನದ ವಾಸ್ತುಶಿಲ್ಪ ನಿರ್ಮಾಣದ ಬಗ್ಗೆ ಕೇಳಿದರೆ ಬೆರಗಾಗ್ತೀರಿ. ಸಾವಿರಾರು ವರ್ಷಗಳ ಇತಿಹಾಸವಿರೋ ದೇವಸ್ಥಾನ ಶೈವ ಸಂಪ್ರದಾಯದಲ್ಲಿ ನಿರ್ಮಾಣಗೊಂಡಿದೆ. ಪ್ರಖ್ಯಾತ ಸಂತ ಹಾಗೂ ಸುಪ್ರಸಿದ್ಧ ತತ್ವಜ್ಞಾನಿ ತಿರುಜ್ಞಾನ್ ಸಂಬಂಧನವರು ತಮ್ಮ ಸಾಹಿತ್ಯದಲ್ಲಿ ಉಲ್ಲೇಖಿಸಿರುವಂತೆ ದೇವಾಲಯವನ್ನು ಏಳನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ಈ ದೇವಾಲಯ ಮಧುರೈನ ನಾಯಕರಿಂದ ನಿರ್ಮಿಸಲ್ಪಡ್ತು. ಈ ದೇವಾಲಯ ಒಂದಲ್ಲ ಎರಡಲ್ಲ ಹದಿನಾಲ್ಕು ಭವ್ಯವಾದ ಗೋಪುರಗಳನ್ನು ಹೊಂದಿದೆ. ಆ ಹದಿನಾಲ್ಕರಲ್ಲಿ ಅತಿ ಎತ್ತರವಾದದ್ದು ಅಂದರೆ ಐವತ್ತೊಂದು ಪಾಯಿಂಟ್ ಒಂಬತ್ತು ಮೀಟರ್ ಇರೋ ರಾಜಗೋಪುರ. ಸಾಮಾನ್ಯವಾಗಿ ದೇವಸ್ಥಾನವನ್ನು ಎಷ್ಟು ವಿಸ್ತೀರ್ಣದಲ್ಲಿ ಕಟ್ಟಿರ್ತಾರೆ? ಹತ್ತು ಗುಂಟೆ, ಒಂದು ಎಕರೆ ಅಥವಾ ಎರಡು ಎಕರೆ. ಆದರೆ ಮಧುರೈನ ಈ ಮೀನಾಕ್ಷಿ ದೇವಸ್ಥಾನವನ್ನು ನಲವತ್ತೈದು ಎಕರೆಯಲ್ಲಿ ಕಟ್ಟಲಾಗಿದೆ. ಈ ವಿಚಾರವನ್ನು ಕೇಳಿ ನಿಮ್ಮ ಕಣ್ಣುಗಳು ಅರಳಿದ್ವು ಅಲ್ವಾ? ಕಣ್ಣು ದೃಷ್ಟಿ ಅರಿಯಲು ಕಷ್ಟ ಅನಿಸುವಷ್ಟು ವಿಸ್ತೀರ್ಣವಾಗಿರೋದ್ರಿಂದಲೇ ಇದು ಭಾರತದ ಅತಿದೊಡ್ಡ ದೇವಾಲಯ ಅನ್ನೋ ಹೆಸರು ಗಳಿಸಿದೆ. ಈ ದೇವಸ್ಥಾನದ ಉದ್ದ ಇನ್ನೂರ ಐವತ್ನಾಲ್ಕು ಮೀಟರ್ ಹಾಗೂ ಇದರ ಅಗಲ ಇನ್ನೂರ ಮೂವತ್ತೇಳು ಮೀಟರ್. ಇಲ್ಲಿರೋ ಕಂಬಗಳು ಬರೋಬ್ಬರಿ ಒಂಬೈನೂರ ಎಂಬತ್ತೈದು. ಈ ಕಂಬಗಳನ್ನು ಒಳಗೊಂಡಿರೋ ಕಟ್ಟಡವನ್ನು ರಾಜ ವಿಶ್ವನಾಥನ ಆಡಳಿತದ ಸಂದರ್ಭದಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದು ಇತಿಹಾಸ ಹೇಳುತ್ತೆ. ಇನ್ನು ಅತ್ಯಂತ ಮೋಹಕವಾಗಿ ಕೆತ್ತನೆಗೊಂಡ ಈ ಕಂಬಗಳು ಸಂಗೀತ ವಾದ್ಯಗಳು ಅಂದರೆ ನೀವು ನಂಬಲೇಬೇಕು. ಈ ಕಂಬಗಳನ್ನು ಮೀಟಿದಾಗ ಮಧುರವಾದ ನಾದ ಹೊರಹೊಮ್ಮುತ್ತೆ. ಅಲ್ಲಿನ ಒಂದೊಂದು ಕಂಬದಲ್ಲೂ ತಬಲ, ವೀಣೆ ಹೀಗೆ ಅನೇಕ ಸಂಗೀತ ವಾದ್ಯಗಳು ಅಚ್ಚರಿ ಹುಟ್ಟಿಸುತ್ತವೆ. ಅಷ್ಟೊಂದು ಕಂಬಗಳನ್ನು ಕೆತ್ತಿ ಅಷ್ಟೇ ಸಮರ್ಪಕವಾಗಿ ಜೋಡಿಸಿ ದೇಗುಲಗಳನ್ನು ಕಟ್ಟೋದು ಸಾಮಾನ್ಯವಾದ ಕೆಲಸ ಅನಿಸೋದಿಲ್ಲ.
ಅದು ಕೂಡ ಈಗಿನ ತಂತ್ರಜ್ಞಾನದ ಗಾಳಿ ಗಂಧವೇ ಇಲ್ಲದ ಕಾಲದಲ್ಲಿ ಅಂದರೆ ಅವತ್ತಿನ ತಂತ್ರಜ್ಞಾನಕ್ಕೆ ನಾವು ತಲೆಬಾಗಲೇಬೇಕು. ಇನ್ನು ದೇವಸ್ಥಾನದ ಒಳಗೆ ನಮಗೆ ಒಂದು ಭವ್ಯವಾದ ಕಲ್ಯಾಣಿ ಕಾಣಿಸುತ್ತೆ. ಸುತ್ತ ಇರೋ ಕಲ್ಲು ಮೆಟ್ಟಿಲುಗಳ ಮಧ್ಯದಲ್ಲಿ ಇರೋ ದ್ವೀಪ, ಅದರ ಮೇಲಿರೋ ಚಿತ್ತಾಕರ್ಷಕ ಕಂಬ, ಇವೆಲ್ಲ ನೋಡುಗರ ಬಾಯಲ್ಲಿ ವಾವ್ ಅನಿಸೋ ಉದ್ಗಾರ ಹೊರಡಿಸುತ್ತೆ. ಇನ್ನು ಈ ದೇವಸ್ಥಾನ ಇದೆಯಲ್ಲ, ಭಾರತದ ಪ್ರಮುಖ ಪುಣ್ಯಕ್ಷೇತ್ರ ಅಲ್ಲದೆ ಪ್ರವಾಸಿಗರ ನೆಚ್ಚಿನ ಪ್ರವಾಸಿ ಸ್ಥಳ ಕೂಡ ಆಗಿದೆ. ಮೀನಾಕ್ಷಿ ದೇವಿಯ ದೇವಾಲಯ ಮಹಾದೇವನಾದ ಶಿವ ಮತ್ತು ಮಹಾದೇವಿಯಾದ ಪಾರ್ವತಿಯ ಶಕ್ತಿ ಕೇಂದ್ರ ಅಂತಲೇ ಲಕ್ಷಾಂತರ ಭಕ್ತರಿಂದ ನಂಬಲ್ಪಡುತ್ತೆ. ಇನ್ನು ಆ ದೇವಿಗೆ ಯಾಕೆ ಮೀನಾಕ್ಷಿ ಅನ್ನೋ ಹೆಸರು ಬಂತು ಅನ್ನೋ ಕುತೂಹಲ ನಿಮ್ಮನ್ನ ಕಾಡ್ತಿರಬಹುದು. ಮೀನಾಕ್ಷಿ ಅನ್ನೋ ಹೆಸರು ಬರೋದಕ್ಕೂ ಒಂದು ಪ್ರಮುಖ ಕಾರಣವಿದೆ. ಅದೇನೆಂದರೆ ಆ ದೇವಿಯ ಕಣ್ಣಿನ ಆಕಾರ ಇರೋದು ಮೀನಿನಂತೆ. ನೀರಿನಲ್ಲಿ ಮೀನು ಹೇಗೆ ನಿದ್ದೆ ಮಾಡದೆ ಎಚ್ಚರವಾಗಿರುತ್ತೋ ಅದೇ ರೀತಿ ದೇವಿ ಮೀನಾಕ್ಷಿ ಕೂಡ ನಿದ್ದೆಗೆ ಜಾರದೆ ಸದಾ ಎಚ್ಚರದಿಂದಿದ್ದು ತನ್ನ ಭಕ್ತರನ್ನ ಕಾಯ್ತಿರ್ತಾಳೆ ಅನ್ನೋ ನಂಬಿಕೆ ಕೋಟ್ಯಾಂತರ ಭಕ್ತರದ್ದು. ಹೀಗಾಗಿಯೇ ಭಕ್ತ ಸಾಗರ ಈಕೆಯನ್ನು ಮಧುರೈ ಮೀನಾಕ್ಷಿ ಅಂತಲೇ ಆರಾಧನೆ ಮಾಡ್ತಾ ಇರೋದು. ಇನ್ನು ತಮಿಳುನಾಡಿನಲ್ಲೇ ಅತಿ ದೊಡ್ಡ ನಗರ ಈ ಮಧುರೈ. ಇದನ್ನು ದಕ್ಷಿಣ ಭಾರತದ ಅಥೆನ್ಸ್ ಅಂತಲೂ ಕರೆಯಲಾಗುತ್ತೆ. ಇನ್ನು ಈ ನಗರಕ್ಕೆ ಮಧುರೈ ಅನ್ನೋ ಹೆಸರು ಬಂದಿರೋದರ ಹಿಂದೆ ಒಂದು ಕುತೂಹಲಕಾರಿ ವಿಷಯ ಇದೆ. ಪಾಂಡ್ಯರ ರಾಜವಂಶದ ಕುಲಶೇಖರ ಸ್ವಯಂ ಭೂಲಿಂಗವಿದ್ದ ಈ ಪ್ರದೇಶವನ್ನು ಶುಚಿಗೊಳಿಸಿ ಅಲ್ಲಿ ಮಹೇಶ್ವರನಿಗೆಂದು ಒಂದು ದೇವಸ್ಥಾನವನ್ನು ನಿರ್ಮಿಸಲು ಅಪ್ಪಣೆ ನೀಡುತ್ತಾನೆ. ದೇವಾಲಯವು ನಿರ್ಮಾಣವಾಗುತ್ತೆ. ಅದರಿಂದ ಪ್ರಸನ್ನಗೊಂಡ ಶಿವಪರಮಾತ್ಮ ತನ್ನ ಜಟಾಜೂಟವನ್ನು ಬಿಡಿಸಿ ಅಲ್ಲಿ ಜೇನಿನ ಮಳೆಯನ್ನು ಸುರಿಸ್ತಾನೆ. ಹೀಗಾಗಿ ಈ ಪುಣ್ಯಕ್ಷೇತ್ರಕ್ಕೆ ಮಧುರೈ ಅನ್ನೋ ಹೆಸರು ಬಂದಿದ್ದು. ಈ ಮಧು ಅನ್ನೋ ಶಬ್ದಕ್ಕೆ ಒಂದು ವಿಶೇಷವಾದ ಅರ್ಥವಿದೆ, ಅದುವೇ ಅತಿಯಾದ ಸಿಹಿ ಅಂತ. ಹಾಗಾಗಿಯೇ ಈ ಸ್ಥಳ ಮಧುರೈ ಅಂತಲೇ ಪ್ರಸಿದ್ಧಿ ಪಡೆದಿದೆ. ಇನ್ನು ಹಲವಾರು ವೈಶಿಷ್ಟ್ಯಗಳನ್ನು ತನ್ನೊಳಗೆ ಇಟ್ಟುಕೊಂಡಿರುವ ಮಧುರೈ ತನ್ನ ಸಂಸ್ಕೃತಿ ಪರಂಪರೆಗಳಿಂದಲೇ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಇನ್ನು ಈ ಮಧುರೈ ವ್ಯಾಪಾರ ಕೇಂದ್ರವಾಗಿಯೂ ಪ್ರಾಮುಖ್ಯತೆ ಪಡೆದಿದೆ. ಮೂರನೇ ಶತಮಾನದ ಕಾಲದಲ್ಲಿ ಗ್ರೀಕ್ ಮತ್ತು ರೋಮ್ ವರ್ತಕರು ಇಲ್ಲಿ ಆಗಮಿಸಿ ಇಲ್ಲಿ ಪಾಂಡ್ಯ ದೊರೆಗಳೊಂದಿಗೆ ವ್ಯಾಪಾರ ಸಂಪರ್ಕ ಹೊಂದಿದ್ರು. ಈ ರೀತಿ ಮಧುರೈ ನಗರದ ಹೆಸರಿನ ಹಲವು ಉಲ್ಲೇಖ ಮತ್ತು ಅನೇಕ ಪ್ರಾಚೀನ ಮಾಹಿತಿಗಳು ಪಾಂಡಿತ್ಯಪೂರ್ಣ ಅನ್ನೋ ಗ್ರಂಥದಲ್ಲಿ ಅಡಕವಾಗಿದೆ. ಇಂತಹ ಮಧುರೈ ಮುಸಲ್ಮಾನರ ದಾಳಿಗೆ ಒಳಗಾಗಿತ್ತು ಅನ್ನೋದು ಸಹ ಪ್ರಮುಖ ಅಂಶ. ಹೌದು, ಸಾವಿರದ ಮುನ್ನೂರ ಹತ್ತರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲಿಕ್ ಕಫೂರ್ ದಕ್ಷಿಣದ ಮೇಲೆ ದಾಳಿ ಮಾಡಿದ್ದ. ಆ ಸಮಯದಲ್ಲಿ ಅವನು ದೇವಾಲಯಗಳನ್ನು ಹಾಳುಗೆಡವಿದ್ದ. ಆ ನಂತರ ಮೊಹಮ್ಮದ್ ಬಿನ್ ತುಗ್ಲಕ್ ಕೂಡ ಮಧುರೈ ಮೇಲೆ ದಾಳಿ ಮಾಡಿದ್ದ. ಹೀಗಾಗಿಯೇ ಈ ದೇವಾಲಯದಲ್ಲಿ ಇವತ್ತಿಗೂ ನಾವು ಭಗ್ನಗೊಂಡ ವಿಗ್ರಹಗಳನ್ನು ನೋಡಬಹುದು. ಆದರೆ ಇಂದು ಇಲ್ಲಿ ಹಿಂದೂಗಳು ಹಾಗೂ ಮುಸಲ್ಮಾನರು ಒಟ್ಟಾಗಿ ಬದುಕುತ್ತಿದ್ದಾರೆ. ಕೋಟ್ಯಾನುಕೋಟಿ ಭಕ್ತರ ಪಾಲಿಗೆ ಇದು ಪುಣ್ಯಭೂಮಿ. ದೇವಾಲಯದಲ್ಲಿ ಮನಃಶಾಂತಿಗೆಂದು ಬರುವ ಭಕ್ತ ಸಮೂಹಕ್ಕೆ ಈ ಮೀನಾಕ್ಷಿ ದೇವಸ್ಥಾನ ಪ್ರಶಸ್ತವಾದ ತಾಣ ಎಂದೇ ಹೇಳಬಹುದು. ನೀವು ಮಧುರೈಗೆ ಒಮ್ಮೆ ಭೇಟಿ ನೀಡಿ, ಮೀನಾಕ್ಷಿ ದೇವಿಯ ಆಶೀರ್ವಾದ ಪಡೆಯಿರಿ. ಸ್ನೇಹಿತರೆ, ಇದು ಮಧುರೈ ಮೀನಾಕ್ಷಿ ದೇವಸ್ಥಾನದ ಕುರಿತಾದ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.